ಅಂಕೋಲಾದ ಕೇಣಿಯಲ್ಲಿ ವಾಣಿಜ್ಯ ಬಂದರು ವಿರೋಧಿ ಹೋರಾಟ ಸಮಿತಿಯವರ ಒಗ್ಗಟ್ಟಿಗೆ ತಾತ್ಕಾಲಿಕ ಜಯ ಸಿಕ್ಕಂತಾಗಿದೆ. ಸ್ಥಳೀಯರ ಆಗ್ರಹಕ್ಕೆ ಕೊನೆಗೂ ಮಣಿದು ಸಮುದ್ರದಲ್ಲಿ ಲಂಗರು ಹಾಕಿರುವ ಯಂತ್ರಗಳನ್ನು ವಾಪಸ್ಸೊಯ್ಯಲಾಗಿದೆ. ಅಂಕೋಲಾದ ಕೇಣಿಯಲ್ಲಿ ಬೃಹತ್ ವಾಣಿಜ್ಯ ಬಂದರು ನಿರ್ಮಾಣ ಯೋಜನೆಗೆ ಮುಂದಾಗಿದ್ದ ಖಾಸಗಿ ಕಂಪನಿ ಮತ್ತು ಸರ್ಕಾರದ ವಿರುದ್ಧ ಜನಾಕ್ರೋಶ ಹೆಚ್ಚುತ್ತಾ ಹೋಗಿ ಡಿಸೆಂಬರ್ ಹತ್ತೊಂಬತ್ತರ ಗಡುವು ನೀಡಿದ್ದ ಹಿನ್ನೆಲೆಯಲ್ಲಿ ಎಚ್ಚೆತ್ತುಕೊಂಡ ಆಡಳಿತ ವರ್ಗ ಹಾಗೂ ಸಂಬಂಧಿತ ಖಾಸಗಿ ಕಂಪನಿ ಸಭೆ ಕರೆದು ಸಾರ್ವಜನಿಕರನ್ನ ಸಾಗಹಾಕಲು ಮುಂದಾಗಿತ್ತಾದರೂ ಯಾವುದಕ್ಕೂ ಜಗ್ಗದ ಸ್ಥಳೀಯರ ಆಗ್ರಹಕ್ಕೆ ಕೊನೆಗೂ ಮಣಿದು ಸಮುದ್ರದಲ್ಲಿ ಲಂಗರು ಹಾಕಿರುವ ಯಂತ್ರಗಳನ್ನ ವಾಪಸ್ಸೊಯ್ಯುವುದಾಗಿ ತಿಳಿಸಿದೆ. ಈ ಮೂಲಕ ಬಂದರು ವಿರೋಧಿ ಹೋರಾಟ ಸಮಿತಿಯವರ ಒಗ್ಗಟ್ಟಿಗೆ ತಾತ್ಕಾಲಿಕ ಜಯ ಸಿಕ್ಕಂತಾಗಿದೆ. ಮೀನುಗಾರರ ಅಸಮಾಧಾನ ಹಾಗೂ ಆಕ್ರೋಶದ ಹಿನ್ನೆಲೆಯಲ್ಲಿ ಡಿಸೆಂಬರ್ ಹದಿನೆಂಟರಂದು ಕುಮಟಾ ಉಪವಿಭಾಗಾಧಿಕಾರಿ ಅಧ್ಯಕ್ಷತೆಯಲ್ಲಿ ಅಂಕೋಲಾ ಪಟ್ಟಣದ ಸ್ವಾತಂತ್ರ್ಯ ಸಂಗ್ರಾಮ ಸ್ಮಾರಕ ಭವನದಲ್ಲಿ ಬಂದರು ವಿರೋಧ ಹೋರಾಟ ಸಮಿತಿಯವರ ಸಭೆ ಕರೆಯಲಾಗಿತ್ತು. ಈ ವೇಳೆ ಮೀನುಗಾರಿಕೆ ಇಲಾಖೆ, ಬಂದರು ಇಲಾಖೆ, ಕಂದಾಯ ಇಲಾಖೆ ಮತ್ತಿತರ ಅಧಿಕಾರಿಗಳಿದ್ದರಲ್ಲದೆ ಬಂದರು ನಿರ್ಮಾಣ ಕಾಮಗಾರಿ ಗುತ್ತಿಗೆ ಪಡೆದಿರುವ ಖಾಸಗಿ ಕಂಪನಿಯ ಪರವಾಗಿಯೂ ಸಂಬಂಧಿಸಿದವರು ಹಾಜರಿದ್ದರು. ಬಂದರು ವಿರೋಧಿ ಹೋರಾಟ ಸಮಿತಿಯ ಪ್ರಮುಖ ಶ್ರೀಕಾಂತ್ ದುರ್ಗೇಕರ್ ಮಾತನಾಡಿ, ಸ್ಥಳೀಯ ಮೀನುಗಾರರ ಮತ್ತಿತರರ ಬದುಕಿಗೆ ಮಾರಕವಾಗಿರುವ ಈ ಯೋಜನೆ ಅನುಷ್ಠಾನ ದುರುದ್ದೇಶದಿಂದ ಕೂಡಿದ್ದಾಗಿದ್ದು, ಬಡ ಮೀನುಗಾರರನ್ನ ಒಕ್ಕಲೆಬ್ಬಿಸುವ ಈ ಯೋಜನೆ ಬೇಡವೇ ಬೇಡ ಎಂದರು. ಈ ವೇಳೆ ಸಂಬಂಧಿತ ಇಲಾಖೆಗಳ ಅಧಿಕಾರಿಗಳು ವಾಣಿಜ್ಯ ಬಂದರು ಯೋಜನೆಯಿಂದ ಅಭಿವೃದ್ಧಿ, ಉದ್ಯೋಗ ಸೃಷ್ಟಿ ಮತ್ತಿತರ ಅವಕಾಶಗಳಿವೆ ಎಂದು ಭರವಸೆ ನೀಡುತ್ತಾ ಕೆಲ ಮಾಹಿತಿಗಳನ್ನ ನೀಡಿ ಜನರನ್ನ ಸಮಾಧಾನಪಡಿಸಲು ಮುಂದಾದಂತಿತ್ತು. ಜಿಲ್ಲಾ ಮೀನುಗಾರರ ಫೆಡರೇಷನ್ ಮಾಜಿ ಅಧ್ಯಕ್ಷ ಗಣಪತಿ ಮಾಂಗ್ರೆ ಕೆಲವು ಮಾರ್ಮಿಕ ಮತ್ತು ವಾಸ್ತವಿಕ ಚಿತ್ರಗಳ ರೂಪದ ಪ್ರಶ್ನೆಗಳ ಮೂಲಕ ಅಧಿಕಾರಿಗಳನ್ನ ತೀವ್ರ ತರಾಟೆಗೆ ತೆಗೆದುಕೊಂಡರು.
ಎಲ್ಲಿಯೂ ಉದ್ಯೋಗ ಇದೆ. ಇವತ್ತು ಇವತ್ತು ನೌಕಾನೆಲೆಯ ನಿರಾಶ್ರಿತರಾದಂಥ ಯುವಕರು, ಅನೇಕ ವಿದ್ಯಾವಂತರು ಇವತ್ತು ಇನ್ನೊಬ್ಬರ ಹತ್ತಿರ ಜೀತಗಳಾಗಿ ಇವತ್ತು ಬದುಕ್ತಾ ಇದ್ದಾರೆ. ಅದು ಗೊತ್ತಿದೆಯಾ
Thank you ಮಾನ್ಯ ಅಧ್ಯಕ್ಷ.
ಮೇಡಮ್? ಮತ್ತಿದೆ ಹೇಳ್ಬೇಡಿ ನಿಮ್ಗೆ. ನಾನು ಅಂತ ಹೇಳ್ತೇನೆ, ನನ್ನ ಹಕ್ಕು. ನಾನು ಮೀನುಗಾರ, ಇವತ್ತು ರಾಜ್ಯದ ಮೀನುಗಾರರ ಅಸೋಸಿಯೇಷನ್ ಒಬ್ಬ ಇವತ್ತು ಉಪಾಧ್ಯಕ್ಷರಾಗಿ ಹೇಳ್ತಾ ಇದ್ದೇನೆ. ನೀವು ಕರೆದ ಸಭೆ ಇವತ್ತು ಧಿಕ್ಕರಿಸ್ತಾ ಇದ್ದೇವೆ. ಧಿಕ್ಕಾರ, ಧಿಕ್ಕಾರ. ನೀವು ಗಣಪತಿ ವಾಗಡೆಯವರನ್ನ ಅಷ್ಟೊಂದು ಸುಲಭವಾಗಿ ಅರ್ಥೈಸ್ಕೊಳ್ಬೇಡಿ. ಇವತ್ತು ಎಂಬತ್ತು ಎಂಬತ್ತು ಬಾರಿ ಇವತ್ತು ಈ ನನ್ನನ್ನು ಬಂಧಿಸಿದಂತ ಜಿಲ್ಲಾಡಳಿತ ಹದಿನಾಲ್ಕು ವರ್ಷದವರೆಗೆ ಜೈಲಿಗೆ ಅಟ್ಟಾಡಿ ಓಡಾಡಿಸಿದವನ ನಾನೊಬ್ಬನಲ್ಲ.
ಬಾವಿಕೇರಿ ಗ್ರಾಮ ಪಂಚಾಯತ್ನ ಹಿರಿಯ ಸದಸ್ಯ ಉದಯ್ ವಾಮನ್ ನಾಯಕ್, ಸ್ಥಳೀಯರಿಗೆ ಬೇಡವಾದ ಈ ಯೋಜನೆಯನ್ನ ಅಧಿಕಾರಿ ವರ್ಗ ಒತ್ತಾಯಪೂರ್ವಕವಾಗಿ ಹೇರುವುದು ಸರಿಯಲ್ಲ. ಸೀಬರ್ಡ್ ನೌಕಾನೆಲೆ ಮತ್ತು ವಿಮಾನ ನಿಲ್ದಾಣ ಯೋಜನೆಗಾಗಿ ಈಗಾಗಲೇ ಬಹಳಷ್ಟು ಜಮೀನನ್ನ ಕಳೆದುಕೊಂಡಿದ್ದೇವೆ. ಇನ್ನು ಕೇಣಿಯಲ್ಲಿ ಬಂದರು ಯೋಜನೆಯಲ್ಲಿ ಮತ್ತೆ ಮೀನುಗಾರರನ್ನ ಒಕ್ಕಲೆಬ್ಬಿಸುವ ಬದಲು ನಮಗೆಲ್ಲ ವಿಷ ಕೊಟ್ಟು ಬಿಡಿ ಎಂದರು. ಲಕ್ಷ್ಮಿ ಎಂಬ ಮಹಿಳೆ ಮಾತನಾಡಿ, ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ನಾವೇ ದುಡಿದು ನೀಡುತ್ತೇವೆ, ನಿಮ್ಮ ಅಭಿವೃದ್ಧಿಯ ಆಶ್ವಾಸನೆಗಳು ಬೇಡವೇ ಬೇಡ ಎಂದರು.
ನಮ್ಮ ಮಕ್ಕಳ ಶಿಕ್ಷಣ ನಾವು ನೋಡ್ಕೊಳ್ತಾರೆ, ಆಯ್ತಾ? ನಾವು ಒಂದು ಕೆಜಿ ಅಕ್ಕಿ.
ಜೀವನ ಮಾಡ್ತೇವೆ. ಅದೇ ನಮ್ಮ ನೆಮ್ಮದಿಯಿಂದ ಜೀವನ ಮಾಡ್ತೇವೆ ನಾವು, ಅಷ್ಟೇ ಸಾಕು ನಮ್ಗೆ. ನಮ್ಗೆ ಬಾಕಿದ್ ಯಾವ್ದು ಬೇಡ ಮೇಡಮ್. ನೀವು ಬರಂಗಿಲ್ಲ ಅಲ್ಲಿ, ಏನು ಮಾಡಂಗಿಲ್ಲ, ಯಾವ ಪರೀಕ್ಷೆಯನ್ನು ಮಾಡಂಗಿಲ್ಲ, ಯಾವ್ದು ಸತ್ಯಾಗ್ರಹನು ಮಾಡಂಗಿಲ್ಲ. ನಮ್ಗೆ ಅಲ್ಲಿ ಕಾಲಿಡಂಗಿಲ್ಲ. ಅನಾದಿ ಕಾಲದಿಂದ ನಾವು ಅಲ್ಲಿ ಜೀವನ ಮಾಡ್ತಾ ಇದ್ದಾರೆ. ನಮ್ಗೆ ಆ ಸಮುದ್ರನೇ ನಮ್ಮ ಆಸ್ತಿ, ನಮ್ಮ ಮತ್ತೆ ಯಾವ್ದು ಇಲ್ಲ ಸರ್ ಮೇಡಮ್ ನಮ್ಗೆ. ನಾವು ಇವತ್ತೆ ಯಜಮಾನ ಬರ್ರಿ ಊಟ ಮಾಡಿಸು ಅಂತಾನೆ, ಯಜಮಾನ ಬಂದು ಊಟ ಮಾಡಿಸು ಅಂತಾರೆ. ಮನೇಲಿ ಅಕ್ಕಿ ಇಲ್ಲ ಹೇಳ್ತೇವೆ, ಅವ್ರ ಧೈರ್ಯದಿಂದ ಹೆಮ್ಮೆದಿಂದ ಹೋಗ್ತಾರೆ. ಒಂದ್ ಕೆಜಿ ಬಲಿ ತಗೊಂಡು ಒಂದ್ ಕೆಜಿ ಅಕ್ಕಿ ತಂದು ನಮ್ಗೆ ಹಾಕ್ತಾರೆ, ಸಾಕ್ತಾರೆ ಯಜಮಾನ್ರು. ಅಷ್ಟೇ ಸಾಕು ನಮ್ಗೆ.
ಸಹಾಯಕ ಆಯುಕ್ತರಾದ ಕಲ್ಯಾಣಿ ಕಾಂಬ್ಳೆ ಹಾಗೂ ವೇದಿಕೆಯಲ್ಲಿದ್ದ ಇತರ ಅಧಿಕಾರಿಗಳು ಈ ಯೋಜನೆಯ ಉದ್ದೇಶಗಳ ಹಾಗೂ ಲಾಭಗಳೇನು ಎಂಬುದರ ಕುರಿತಾಗಿ ಸಮಜಾಯಿಷಿ ನೀಡಲು ಮುಂದಾದರಾದರೂ ನಾವು ನಿಮ್ಮ ಪೊಳ್ಳು ಭರವಸೆ ಕೇಳಲು ಈಗ ತಯಾರಿಲ್ಲ ಎಂದು ಸ್ಥಳೀಯರು ಕಡ್ಡಿ ಮುರಿದಂತೆ ನೇರವಾಗಿ ಮಾತನಾಡಿದರು. ಮೀನುಗಾರರ ಪ್ರಶ್ನೆಗಳಿಗೆ ಉತ್ತರಿಸಲು ತಡಬಡಾಯಿಸಿದ ಆಯುಕ್ತರು ಕೊನೆಗೂ ಮಣಿದು ಜಿಲ್ಲಾಡಳಿತಕ್ಕೆ ವಿಷಯ ತಿಳಿಸುತ್ತೇನೆ ಎಂದರು. ಈ ಮೂಲಕ ಬಂದರು ವಿರೋಧಿ ಹೋರಾಟ ಸಮಿತಿಯವರ ಈವರೆಗಿನ ಒಗ್ಗಟ್ಟಿನ ಹೋರಾಟಕ್ಕೆ ತಾತ್ಕಾಲಿಕ ಜಯ ಸಿಕ್ಕಂತಾಗಿದೆ. ಇದರಿಂದ ಸ್ಮಾರಕ ಭವನದಲ್ಲಿ ಕಿಕ್ಕಿರಿದು ತುಂಬಿದ್ದ ಸ್ಥಳೀಯ ಮೀನುಗಾರರು ಮತ್ತು ಇತರರು ಸ್ವಲ್ಪ ಸಮಾಧಾನಗೊಂಡಂತಿತ್ತು. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.